ಸತ್ಲು ದೇವರಿದ್ದ ಅಂದ್ರೆ ಅವ್ರ ವಂಶ ನಿರ್ವಂಶ ಆಗ್ತದೆ.
ಸೌಜನ್ಯಗೆ ನ್ಯಾಯ ಸಿಗಲಿ.
ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಇರೋದಿಲ್ಲ, ಹೆಣ್ಮಕ್ಳನ್ನ ಸೂಳೆರು ಅಂತವ್ರಿಂದ.
ಪ್ರಾರಂಭದ ಹಂತಡು ಸೌಜನ್ಯಕ್ಕೆ ನ್ಯಾಯ ತಿಕ್ಕುನು ನಮ್ಮ ಭಾವನೆ ಬತ್ತಲಿನ ಅಲ್ಲ ಅರ್ಧ ಅರ್ಧ ಪೋನಗ ನೆಟ್ ಮೋಸ ಉಂಡು ನಿಂಗೆ ಗೊತ್ತಾಂಡು ಐನು ಸಾರ್ವಜನಿಕವಾದ ನಿಖಲ್ದ ಪಂಡ್ರ ಆಪುಜಿ ಪನ್ಪುಣ ಸಂದರ್ಭ ಪಣಂದೇನು ಬುಡುಪುಣಲ ಇಜ್ಜಿ ಎನ್ನುವ ವಿಚಾರಲ್ಲ ಈ ಸಂದರ್ಭ ಪಂಡ್ರ ಇಷ್ಟಪಡ್ತಾರೆ. ಒಂಜತ್ತು ಒಂಜಿ ದಿನ ಕಾಲ ಬರ್ಪುನು, ಆ ದಿನ ಏರು ನೆನ್ ತಪ್ಪದೆ ಏರು ಮಾತು ಮಲ್ದರು, ಏರು ಅನ್ಯಾಯ ಮಲ್ದರು, ಏರು ತೊಂದರೆ ಮಲ್ದರು, ಸರ್ವ ವಿಚಾರವಲ್ಲ ಎನ್ನಿಕ್ಲ ಎದುರು ದೀಪ ಅನ್ನೋ ವಿಚಾರನು ಈ ಸಂದರ್ಭ ಪಂಡ್ರ ಇಷ್ಟಪಡ್ತೇವೆ. ಒಲ್ಲ ಎರಲ್ನ ಕೆರಿಯರ್ನ ಪೋಯೆ ಬದುಕದು ಒರಿಂಡ ಎನ್ನ ಕೆರ್ರ ಪಕ್ಕದ ಏರಿಗ್ಲಾಪುಜಿ ಪಂಡ ಏನು ಮಾರಿಮಲ್ಲ ದೈವ ಭಕ್ತಿ ಅನ್ಯಾಯ ಮಲ್ಪರ ಪೋತಿಜಿ ದೇವರನ್ನ ಸಂಪೂರ್ಣ ರಕ್ಷಣೆ ವಸಂತ್ ಬಂಗೇರ್ನ ಮಿತ್ತುಂಡು ಅಂತ ವಿಚಾರಣೆ ಸಂದರ್ಭ ಪಂಡ್ರ ಇಷ್ಟಪಡ್ಪೆ. ನಿಕ್ಲೆಗೋಸ್ಕರನೇ ಈ ಜೀವನ ಮುಡುಪಾದಿನೇ ಏನು ಅಂತ ವಿಚಾರನ ಈ ಸಂದರ್ಭ ಪಂಡ್ರ ಇಷ್ಟಪಡ್ಪೆ ಬಂದ್ರೆ.
ಅಲ್ಲಿ ಅವರ ತಂಗಿಯಾದಂತ ಅನ್ನಪೂರ್ಣ ಇವತ್ತು ನ್ಯಾಯ ಸಮಾವೇಶಕ್ಕೆ ಬಂದಿದ್ರು. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ತಮ್ಮ ತಂಗಿ ಸಾವನ್ನಪ್ಪಿ ಹಲವು ವರ್ಷಗಳಾಗ್ತಾ ಇರುವಂತದ್ದು, ಆ ಘಟನೆ ನೆನ್ಸ್ಕೊಳ್ಳೋದಾದ್ರೆ ಏನಮ್ಮ?
ಹೆಂಗ್ ಕೊಲೆ ಮಾಡಿದಾರೆ? ಏನ್ ತಪ್ಪು ಮಾಡಿದ್ಲಿ ರೀ ಅವಳು? ಏನ್ ತಪ್ಪು ಮಾಡಿದ್ಲು? ಏನ್ ಸೀಟು ಗೆದ್ದು ಬಂದದ್ದು ಎಲೆಕ್ಷನ್ ಅಲ್ಲಿ 3 ಸೀಟೇ 2 ಸೀಟು ಉಳಿದಿತ್ತು. ನಮಗೆ ಫೋನ್ ಬಂತು ಅಲ್ಲಿಂದ ಮಾರ್ಸಿನ, ಅಕ್ಕ ಹಿಂಗೆಲ್ಲ ಆಗ್ಬಿಟ್ಟೈತೆ, ನಮ್ಮ ಮನೆಯವ್ರು ತುಂಬ ಪ್ರೀತಿ ಮಾಡ್ತಾ ಇದ್ರು, ಸರಿ ಗೆದ್ದು ಬಂದ್ಬಿಟ್ಟೇನಿ ಈ ಥರ ಹಿಂಗೆ ಹಿಂಗೆ ಅಂದ್ರೆ ಒಳ್ಳೇದು ಬಿಡು ಅಂದ್ರೆ, ನೀವು ಯಾವಾಗ ಬರ್ತಂದ್ರೆ ಬರ್ತೀವಿ ಅಂದ್ರು. ಹೇಳ್ಬೇಕಂದ್ರೆ ಸತ್ಲ ದೇವ್ರಿದ್ದ ಅಂದ್ರೆ ಅವ್ರ ವಂಶ ನಿರ್ವಂಶ ಆಗ್ಲಿ. ಆಮೇಲೆ ಅಕ್ಕ ಏನು ಹಿಂಗಾಗ್ಬಿಟ್ಟೈತೆ ಅಂದ್ರೆ ದುಡ್ಡು ಕಳಿಸ್ತಾರ ಮಕ್ಕಳಿಗೆ, ಊಟಿಂದ ಓದಿಸ್ತಾ ಇದ್ರು ಇಂಗ್ಲೀಷ್ ಮೀಡಿಯಂ, ಹೈ ಇಂಗ್ಲೀಷ್. ಅವ್ರ ಕುಮಾರ್ ಇಲ್ಲಿದ್ದಾನೆ ನೋಡ್ರಿ ಮಕ್ಕಳು, ಅವ್ರು ನೋಡಕ್ಕೆ ಎಷ್ಟು ಬ್ಯೂಟಿ ಇದ್ದಾರೆ ಅಂದ್ರೆ ಅಷ್ಟು ಬ್ಯೂಟಿ ಇದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ನಮ್ಮ ತಂದೆನೂ ಪಾಪ ಧರ್ಮಸ್ಥಳಕ್ಕೆ ಅಭಿಷೇಕ ಅದು ಇದು ಎಲ್ಲ ಮಾಡಿಸಿದ್ರು ಇವ್ರ ಬಗ್ಗೆ. ನಮ್ದು ಮರ್ಚೆಂಟ್ ಎಲ್ಲ ತುಂಬಾ ಬಾಂಬೆಯಿಂದ ಬರೋದು, ಶುಗರ್ ಮರ್ಚೆಂಟ್. ನಾವು ಕಷ್ಟಪಟ್ಟು ಮೇಲೆ ಬಂದಿದ್ವಿ, ನಮಗೆ ದುಡ್ಡು ಎಂದೇ ಮುಂದೆ ಬಂದಿಲ್ಲ. ಆಮೇಲೆ ಪಾಪ ಅವ್ರ ಫೋನ್ ಬಂದು ಏನೋ ಹಿಂಗಾಯ್ತಂತ ಪಾಪ ನಮ್ಮ ಮನೇಲಿ ಕೇಳಿದ್ರು ಬುಡ್ಡಪ್ಪನ. ಕೇಳಿದ ತಕ್ಷಣ ಇಲ್ಲ, ಆಕೆ ಗೆದ್ದು ಬಂದು ಸ್ಕೂಲಿಂದ ಹೋಗಿ ಬರೋಷ್ಟರಲ್ಲಿ ತೆಂಗಿನ ಗೆರೆ ಇರುತ್ತಲ್ಲ ಕೆಳಗಡೆ ಹಾಸ್ಬಿಟ್ಟು ಆಕೆನ ಮಗಳಿಸಿ ಬೆಂಕಿ ಹಚ್ಬಿಟ್ಟು ಸುಟ್ಟಿಲ್ಲ, ನೀವು ಬರ್ಬೇಡ್ರಿ ಎಲ್ಲ ಮುಗ್ದೋಗ್ಬಿಡ್ತು ಅಂತ ಹೇಳಿದ್ರು. ಆದ್ರೂ ನಾವು ಹೋದ್ವಿ. ಹೋದ್ಮೇಲೆ ಮಕ್ಕಳು ಎಲ್ಲಿ ಇದ್ದಾರೋ ಏನೋ ಗೊತ್ತಿಲ್ಲ ಅಂತ ನಮ್ಮ ಪಾಪ ನಾದ್ನಿ ಗುಲ್ಬರ್ಗ ಸೈಡ್ ಡ್ಯೂಟಿ ಇನ್ಸ್ಪೆಕ್ಟ್ರು ಅವ್ರು ಕರ್ಕೊಂಬಂದ್ರು. ಅವ್ರು ಕರ್ಕೊಂಬಂದು ಮಕ್ಕಳ ಓದ್ಸಕ್ಕೆ ಮಾಡೋಕ್ಕೆ ಇಟ್ಕೊಂಡ್ರು. ಮತ್ತೆ ಅವ್ರ ದೊಡ್ಡಮ್ಮ ಅವ್ರು ಬಂದು ಕರ್ಕೊಂಡು ಹೋದ್ರು. ನಾವು ದುಡ್ಡು ಕಳಿಸ್ತೇವೆ. ಆಮೇಲೆ ನಮ್ಮ ಬಾವಂದು ಈತ ರವಿಶಂಕರ್ ಜೊತೆ ಇದ್ರು, ತುಂಬ ಚೆನ್ನಾಗಿ ಮಾತಾಡ್ತೀವಿ.
On the parallel line of losing my wife in such a condition, even today I feel very bad. My son is a doctor, he says, come back, mom won't come. Why do you simply hunt? These people can buy anything in the world because they got money.
ಈ ವಾಕ್ಯ ನನ್ನ ಮಗ ಒಬ್ಬ MD ಮಾಡಿದವನು ಹೇಳ್ತಾನೆ, ನೀವು ಆಲೋಚನೆ ಮಾಡ್ಬೇಕು. ಇದು ಮಕ್ಕಳಟ್ಟಿಗೆ ನನ್ನ ಮಗಳಿದ್ದಾಳೆ ಪಾಪ. Come dunk dad hunt, don't worry at all, you must hunt right now, this best time to hunt him. ನಮ್ಮ ಕನಸು ತುಂಬಾ ದೊಡ್ಡದಿದೆ, ಆಗ್ಬೋದು, ಗ್ಯಾರಂಟಿ ಆಗುತ್ತೆ, ಡೌಟೇ ಇಲ್ಲ ಅದರಲ್ಲಿ. ಸುಪ್ರೀಂ ಕೋರ್ಟ್ ಒಬ್ಬ ಜಡ್ಜ್ ನಮ್ಮಲ್ಲೇ ಬಂದು ಕುತ್ಕೊಳ್ಬೇಕು ಬೆಳ್ತಂಗಡಿಲೆ. 4 ಅಲ್ಲ 6 ಜನ ಇನ್ಸ್ಪೆಕ್ಟರ್ ಕಳಿಸಿ ಪ್ರತಿ ಅವರಿಗೆ ರಿಪೋರ್ಟ್ ಮಾಡಿ ದಾಖಲೆ ಆಗಿಬಿಡ್ಬೇಕು. ಅವನಿಗೆ ಚೇಂಜ್ ಮಾಡ್ಲಿಕ್ಕೂ ಪುರ್ಸೊತ್ತಿರ್ಬಾರ್ದು. ಇದು ನನ್ನ ದೇಶ ಸ್ವಾಮಿ, ಇದು ಎಲ್ರಿಗೂ ಗುರ್ತುಂಟು, ಯಾರು ಮಾತಾಡೋದು ಅಷ್ಟೇ. ಒಂದು ಗಂಟೆ ಅಲ್ಲಿ ರಿಪೋರ್ಟ್ ಮಾಡಿದ ಅಲ್ಲಿ ಕೇಬಲ್ ಆಗಿ ಇಲ್ಲಿ ಡಿಕೇ ಆಗ್ಬೇಕು ಜಡ್ಜ್ ಮುಂದೆ. ಮತ್ತೆ ಬಂದ ಒಂದು ಶಬ್ದ ತೆಗಿಲಿಕ್ಕಿಲ್ಲ ಬಡ್ಡಿಗಳ. ಯಾರೇ ಇರ್ಬೋದು, ನನ್ನ ತಮ್ಮ ಇರ್ಬೋದು, ಅಣ್ಣ ಇರ್ಬೋದು, ಯಾರೇ ಇರ್ಬೋದು. This happening in my country. I tell you, we have become losers. Democracy losers, I tell you. Practically we are losers. ನಾನು 34 ವರ್ಷ ಹೆದರಿಕೆಯಲ್ಲಿ ಬದುಕಿದ್ದೇನೆ, ಗೊತ್ತುಂಟ ನಿಮಗೆ? ಹೇಗೆ ಯಾರಿಗೆ ಐಡಿಯಾ ಇದೆಯಾ? ಈ ಆಫೀಸಿನ ಗನ್ ಲೈಸೆನ್ಸ್ ಕೇಳಲಿಲ್ಲ ನಾನು, ಏನು ಮಾಡಿರ್ಬೋದು? 10 ಜನ ಬರ್ತಾರೆ, 50 ಜನ ಬರ್ತಾರೆ, ಏನ್ ಮಾಡ್ಬೋದು? ಯಾರಿಗಾದ್ರು ಐಡಿಯಾ ಇದೆಯಾ? You know what is called cyanide? ನೀವು ಪೇಪರ್ ಓದಿದ್ರೆ ಅಷ್ಟೇ, ಸೈನೈಡ್ ತಿಂದು ಸತ್ತ ಅದು ಇದೊಂದಿಲ್ಲ. The best thing to have it on the organ, whatever you have got, hold it. That can kill 10 people in a minute. Easiest way, nobody can object this. ಕಾನೂನು ಸಹಿತ ಅಬ್ಜೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನ. ನಾನು ಡಾಕ್ಟರ್ ಈ ಮಾತು ಹೇಳ್ಬಾರ್ದು, ಯಾಕೆ ಬದುಕಿದ್ರೆ ನಿಮ್ಗೆ ಅನುಮಾನ ಬಂದೇ ಬರುತ್ತಲ್ಲ ಅಲ್ವಾ? ಒಬ್ಬನೇ ಮೆಡಿಕಲ್ ಸರ್ವಿಸ್ ಮಾಡಿ ಬದುಕಿ ಹೇಗೆ ಬದುಕಿದ್ರೆ ಇವಾಗ 34 ವರ್ಷದಿಂದ ಹೆಂಡತಿಯನ್ನು ಕಳ್ಕೊಂಡು ಅಂತಿರ್ಬೇಕು. No no, highly disciplined, absolutely. ಇವನ್ ತಾಯಿ ಇದ್ದಾರೆ 96 ವರ್ಷ. ಈ ಮನುಷ್ಯನ್ ಸ್ಪೆಷಲ್ ಅಥವಾ ಇವನಿಂದ ಹಣ ಉಂಟು ಅಥವಾ ದೇವ್ರ ಪಕ್ಕದಲ್ಲಿದ್ದಾನೆ? ನೈ, he can't come out, he can't come out. That end will definitely come to him and will definitely get the justice.
ಇದರಲ್ಲಿ ಯಾರ್ಯಾರು ಅತ್ಯಾಚಾರಿಗಳ ಪರ ಇದ್ದಾರೆ, ಅತ್ಯಾಚಾರಿಗಳ ಪರವಾಗಿ, ಕೊಲೆಗಡಕರ ಪರವಾಗಿ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಇನ್ನ ಕರ್ಮ ಅನ್ನುವಂತಹದ್ದು ಕಾಡೇ ಕಾಡುತ್ತೆ. ಯಾವ ಕರ್ಮ ಅಂದ್ರೆ ಪಾಪ ಕರ್ಮ ಅನ್ನುವಂತಹದ್ದು ಕಾಡೇ ಕಾಡುತ್ತೆ. ಇಷ್ಟು ಹೇಳಿ ನಾನು ನಮ್ಮ ವೇದವಲ್ಲಿ ಬ್ರದರ್ ಏನಿದ್ದಾರೆ ತಾಳೂರು ವೀರಭದ್ರಪ್ಪ ಅವರು ಕೂಡ ಮಾತಾಡ್ಬೇಕಂತೇಳಿ ಒಂದೆರಡು ನಿಮಿಷ ಕೇಳ್ತೇನೆ. ಆಮೇಲೆ.
ಬಂಧುಗಳೇ, ಈ ದಿವಸ ನನಗೆ ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂತ ವೀರೇಶ್ ಕೊಟ್ರೇಶ್ ಅವರಿಗೆ ಹಾಗೂ ಈ ಎಲ್ಲ ಮಹಿಳಾ ಜನವಾದಿ ಮಹಿಳಾ ಸಂಘಟನೆಗಳಿಗೆ ನಾನು ಏನ್ ತಿಳಿಪಡಿಸ್ತೀನಿ ಅಂದ್ರೆ, 1979ರಲ್ಲಿ ನಡೆದಿರೋ ಈ ಘಟನೆ. ಆಗ 1979ರಲ್ಲಿ ವೇದವಲ್ಲಿ ಅಂತ ನಮ್ಮ ಸಿಸ್ಟ್ರು, ಶೀಸ್ ಫ್ರಮ್ ಬೆಳ್ಳಾರಿಯವಳು, ಅವಳು ಉಜಿರೆನಲ್ಲಿ ಕೆಲಸ ಮಾಡ್ತಾ ಇದ್ಲು. ಅವಳು ಗಂಡ ಬಂದ್ಬಿಟ್ಟು ಗೌರ್ಮೆಂಟ್ ಡಾಕ್ಟ್ರು.
ಅವಳು ಉಜಿರೆನಲ್ಲಿ ಕೆಲಸ ಮಾಡ್ತಾ ಇರೋ ಈ ಧರ್ಮಸ್ಥಳ ಅಡ್ಮಿನಿಸ್ಟ್ರೇಷನ್ ಅವ್ರದ್ದೇನು ಸ್ಕೂಲ್ ಇದೆ, ಅದೇ ಸ್ಕೂಲ್ನೆಲ್ಲ ಕೆಲಸ ಮಾಡ್ತಾ ಇದ್ಲು. ಅವಳು BSc B.Ed. ಮೋರವ್ರ ತಂದೆ ಮುನ್ಸಿಫು ಜಡ್ಜ್, ಬಳ್ಳಾರಿನಲ್ಲಿ ಜಡ್ಜ್ ಅವ್ರ ತಂದೆ. ಅವಳಲ್ಲಿ ಕೆಲಸ ಮಾಡ್ತಾ ಇರೋ ಕಾಲಿಗೆ ಏನಾಯ್ತು, ಒಂದು ಹೆಡ್ಮಿಸ್ಟರ್ ಪೋಸ್ಟ್ ಖಾಲಿ ಆಯ್ತು. ಖಾಲಿ ಆದಾಗ ಅದು ಆಕ್ಚುಲಿ ಇವಳಿಗೆ ಬರ್ಬೇಕದು ಸೀನಿಯಾರಿಟಿ ಪ್ರಕಾರ. ಇವಳಿಗೆ ಬಂದಾಗ ಅವಳಿಗೆ ಕೇಳಿದ್ಲು ಮ್ಯಾನೇಜ್ಮೆಂಟ್ಗೆ, ನನಗೆ ಬರಬೇಕು, ನನಗೆ ಕೊಡಿ ಅಂತ. ಅವ್ರು ಕೊಡ್ಲಿಲ್ಲ. ಅವಾಗ ಅವಳು ಏನ್ ಮಾಡಿದ್ಲು, ಅಗ್ನೆಸ್ಟ್ ಟು the management ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಕೋರ್ಟ್ ಕೂಡ ಹೋದ್ಲು, ಕೋರ್ಟ್ನಲ್ಲಿ ಕೂಡ ಗೆದ್ಲು. ಗೆದ್ದ ತಕ್ಷಣ ಅಲ್ಲಿ ಆಡಳಿತ ನಡೆಸ್ತಾ ಇದ್ರಲ್ಲ ಅವರಿಗೆ ನಮ್ಮ ಸಂಸ್ಥೆ ವಿರುದ್ಧ ಹೋಗಿ ಇವಳು ಗೆದ್ಬಿಟ್ಲು, ಇವಳನ್ನ ಎದುರುಗಡೆ ನಾವು ಕೂತ್ಕೋಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ರು, ಒಂದು ಪಿತೂರಿ ಮಾಡಿದ್ರು. ಇವಳನ್ನ ಹೇಗಾದ್ರೂ ಮಾಡಿ ಏನಾದ್ರೂ ಮಾಡ್ಬೇಕಂತ ಅವಾಗ ಅವಾಗ ಅವಳ ಹತ್ರ ಹೋಗಿ ಥ್ರೆಟನಿಂಗ್, ಹೆದರ್ಸೋದು ಬೆದರ್ಸೋದು, ಹೊಡಿತೀವಿ, ಕೈಕಾಲು ಮುರಿತೀವಿ ಅಂತ ಎಲ್ಲ ಧಮಕಿಗಳು ಕೊಟ್ರು. ಅವಳು ಯಾವುದಕ್ಕೂ ಹೆದರ್ಲಿಲ್ಲ. ಅವಳು ಸ್ವಲ್ಪ ಜಿದ್ದಿನವಳು ಅವಳು, ಹಾಗಾಗಿ ಯಾವುದಕ್ಕೂ ಹೆದರ್ಲಿಲ್ಲ. ಅವಳು ಯಾರ್ಯಾರು ಬಂದಿದ್ದಾರೆ ಎಲ್ಲರ ಹೆಸರು ಮೇಲೆ ಡೈರಿನಲ್ಲಿ ಬರೆದು ರೆಕಾರ್ಡ್ ಮಾಡ್ತಾ ಇದ್ಲು. ಒಂದ್ ದಿವಸ ಏನಾಗಿದೆ, ಮನೇಲಿ ಒಬ್ಳೇ ಇದ್ದ, ಅವ್ರ ಇಬ್ರು ಮಕ್ಕಳು ಚಿಕ್ಕವರಿದ್ರು, ಒಬ್ಳು 6 ವರ್ಷ ಹುಡುಗ, ಒಂದು 4 ವರ್ಷದ ಹುಡುಗಿ, ಇಬ್ರು ಊಟಲ್ಲಿ ಹಾಕಿದ್ರು ಓದಲಿಕ್ಕೆ. ಮನೇಲಿ ಯಾರು ಇದ್ದಿಲ್ಲ. ಗಂಡ ಒಂದು ಕ್ಯಾಂಪ್ ಮೀಟಿಂಗ್ ಅಂತ ಅಂದ್ಬಿಟ್ಟು ಮಂಗಳೂರಿಗೆ ಹೋಗಿದ್ರು. ಹಾಗಾಗಿ ಅವಳು ಮನೇಲಿ ಒಬ್ಳೇ ಇದ್ದಾಗ ಒಂದ್ 3-4 ಜನ ರೌಡಿಗಳು ಬಂದ್ಬಿಟ್ಟು ಕತ್ತಿ ತಗೊಂಡ್ಬಂದು ಅವಳಿಗೆಲ್ಲ ಚಾಕುಯಿಂದ ತಿವಿದು ಅವಳನ್ನ ಏನ್ ಮಾಡ್ಬಿಟ್ಟಿದ, ಹಾಲಲ್ಲೆಲ್ಲ ಬ್ಲಡ್. ಆಮೇಲೆ ಅವಳನ್ನ ಎತ್ಕೊಂಡು ಹೋಗಿ ಬಾತ್ರೂಮ್ನಲ್ಲಿ ಹಾಕಿ ಅಲ್ಲಿ ಒಂದು 3-4 ಸಲ ಸ್ಟ್ಯಾಬ್ ಮಾಡಿದ್ದಾರೆ, ರಿಪೀಟೆಡ್ಲಿ ಮಾಡಿದ್ದಾರೆ. ಎಲ್ಲ ಗೋಡಲ್ಲೆಲ್ಲ ರಕ್ತ ಆಗಿದೆ. ಸುಮ್ಮನೆ ಪೆಟ್ರೋಲ್ ಹಾಕಿ ಸುಟ್ಟು ಬಿಟ್ಟಿದ್ದಾರೆ ಅವಳಿಗೆ. ಸುಟ್ಬಿಟ್ಟಿದ್ದಾರೆ. ಸುಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸುಟ್ಟು ಹೋದ್ಮೇಲೆ ಏನಾಗಿದೆ, 1:30-2 ಗಂಟೆಗೆ ನಮ್ಮ ಬಾವ ರೇಮ ಯಾರು ಹರಳೆ ಅಂತ ಅಂದ್ಬಿಟ್ಟು, ಬಿಡ್ಡಪ್ಪ ಹರಳೆ ಅಂತ ನಮ್ಮ ಬಾವರ ಹೆಸರು, ಅವ್ರು ಬಂದು ನೋಡ್ತಾರೆ ಮನೇಲೆಲ್ಲ ಹಾಲಿನಲ್ಲಿ ರಕ್ತ ಇದೇನು ಅಂತ ರಕ್ತ ನೋಡ್ಕೊಂತಾನೆ ಹೋಗ್ತಾರೆ. ಬಾತ್ರೂಮ್ನಲ್ಲಿ ಹೋಗಿದ್ದಾರೆ, ಬಾತ್ರೂಮ್ನಲ್ಲಿ ಬಿದ್ದಿದೆ, ಹೆಣ ಸುಟ್ಟೋಗ್ಬಿಟ್ಟಿದೆ, ಕರ್ಕಲಾಗೋಗ್ಬಿಟ್ಟಿದೆ, ಗೊತ್ತೇ ಆಗಿಲ್ಲ ಯಾರು ಅಂತ ಕಂಡಕ್ಕೆ ಹಂಗಾಗಿದೆ. ಸರಿ ಅಂತ ಉಜಿರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಪೊಲೀಸ್ನವ್ರು ಏನ್ ಮಾಡಿದ್ರು, ಇವಾಗ ಮಾಡಿದ್ರಲ್ಲ ಮೊನ್ನೆ ಸಂಜಯ್ ರಾವ್ ಸೌಜನ್ಯ ಪ್ರಕರಣದಲ್ಲಿ ಸಂಜಯ್ ರಾವ್ನ ಆರೋಪಿ ಮಾಡಿದ್ರು. ಆಮೇಲೆ ನಮ್ಮ ವೇದವಲ್ಲಿ ಪ್ರಕರಣದಲ್ಲಿ ಗಂಡನ್ನೇ ಆರೋಪಿ ಮಾಡ್ಬಿಟ್ರು. ಯಾರು ಕಂಪ್ಲೇಂಟ್ ಕೊಡಕ್ ಹೋಗಿದ್ರು ನೀನು ಆರೋಪಿ ಅಂತ 2 ವರ್ಷ ಜೈಲಿನಲ್ಲಿದ್ರು ನಮ್ಮ ಬಾವರು. 2 ವರ್ಷ ಜೈಲಿನಲ್ಲಿದ್ದು ಯಾವುದೇ ಎವಿಡೆನ್ಸ್ ಸಾಕ್ಷಿ ಸಿಗ್ಲಿಲ್ಲ ಅಂತ ಆಮೇಲೆ ಬಿಡುಗಡೆ ಮಾಡಿ ಬಂದ್ರು. ಈ ಹೋರಾಟನ CPMನವ್ರು ಹೋರಾಟ ಮಾಡಿ ಬಯಲಿಗೆ ತೆಗೆದ್ರು. ಅವಾಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತು. ಎಲ್ಲಿವರೆಗೂ ಅಂದ್ರೆ CBIಗೆ ಕೊಡೋವರೆಗೂ ಪ್ರತಿಭಟನೆ ನಡೀತು. ಆಗ ದೇವರಾಜ ಅರಸು ಚೀಫ್ ಮಿನಿಸ್ಟರ್ ಎಲ್ಲರೂ ಸೇರ್ಕೊಬಿಟ್ಟು ಈ ಕೇಸ್ನ ಮುಚ್ಚಾಕ್ಬಿಟ್ರು. ಹಾಗಾಗಿ ಈ ಕೇಸ್ ಅಲ್ಲಿಗೆ ಮುಗಿದೋಗ್ಬಿಡ್ತು. ಇದಾದ್ಮೇಲೆ ವೇದವಲ್ಲಿ ಪ್ರಕರಣ ಬಂತು, ಆನೆ ಮಾವುತ ಬಂತು, ಪದ್ಮಲತಾ ಬಂತು, ಎಲ್ಲ ಘಟನೆಗಳು ನಡೀತಾ ಇವೆ. ಇದ್ರ ಜೊತೆಗೆ ಈ ಬಡ ಜನರದ್ದು ಏನು ಭೂಮಿಗಳಿದಾವೆ, ಆಮೇಲೆ ಎಲ್ಲ ಅಪಹರಣಗಳು ಎಲ್ಲ 4560 ಎಕರೆ ಇದೆ ಹೆಗಡೆದು. ಅದು ಎಲ್ಲಿಂದ ಹೆಂಗ್ ಬಂತು ಏನು ಗೊತ್ತಾಗಿಲ್ಲ. ಎಲ್ಲ ಬಡ ಜನರದ್ದು ಆಸ್ತಿಗಳು ತಗೊಳ್ಳೋದು, ಅವನ ಹೆಸರ ಮೇಲೆ ವರ್ಗಾಯಿಸ್ಕೊಳ್ಳೋದು. ಇವತ್ತಿನವರೆಗೂ ಯಾರಿಗೂ ಕಂಡುಹಿಡಿಯಕ್ಕೆ ಆಗ್ತಾ ಇಲ್ಲ. ಈಗ ಕೊಂದವ್ರು ಯಾರಂತ ಇವತ್ತೇನು ಮೆಮೊರಂಡಮ್ ಕೊಡಕ್ ಬಂದಿದಾರಲ್ಲ, ಇದನ್ನೇ ಕ್ವಶನ್ ಕೊಡೋದಿಕ್ಕೆ, ಪ್ರಶ್ನೆ ಮಾಡೋದಕ್ಕೆ ನಾನು ಬಂದಿದ್ದೀನಿ.
ಸಹಿ ಸಂಗ್ರಹ
ಇದನ್ನ ಸಹಿ ಸಂಗ್ರಹದಲ್ಲಿ ಮೂಲಕ ಕಳಿಸ್ತಾ ಇದೀವಿ. ನೋಡೋಣ SIT ಅವರು ಯಾವ ರೀತಿ ತೀರ್ಮಾನ ಮಾಡಿ ಜಡ್ಜ್ಮೆಂಟ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಆಶಾಭಾವನೆಯಿಂದ ಇಲ್ಲಿ ಬಂದಿದ್ದೀನಿ. ಇಷ್ಟ ಹೇಳಿಕೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ನಿಮ್ಮ ಅಭಿನಂದನೆ ಸರ್.
ತಮ್ಮ ಹೆಸರು ಸರ್?
ಸರ್, ತಾಳೂರು ವೀರಭದ್ರ ಅಂತ.
ತಮ್ಮ ಹೆಸರು?
ನಾವು ಇವತ್ತು ಸಹಿ ಸಂಗ್ರಹ ಮೂಲಕ ನಾವು ಇವತ್ತು ಜನವಾದಿ ಮಹಿಳಾ ಸಂಘಟನೆಯ ಸಂಚಾಲಕರೇನಿದ್ದಾರೆ ವಿನೋದ ಅವರು, ಅವ್ರ ಜೊತೆಗೆ.
ಸಹಿ ಸಂಗ್ರಹ ಅಭಿಯಾನ ಆರಂಭ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮ ಮತ್ತು ಅದರ ಆಸುಪಾಸಿನಲ್ಲಿ ಹತ್ತಾರು ವರ್ಷಗಳಿಂದ ನಡೆದಿರುವ ಅನೇಕ ಮಹಿಳೆಯರ ನಾಪತ್ತೆ, ಅತ್ಯಾಚಾರ, ಅಸಹಜ ಮತ್ತು ಅನುಮಾನಾಸ್ಪದ ಸಾವು ಹಾಗೂ ಕೊಲೆ ಪ್ರಕರಣಗಳಲ್ಲಿ ಅಪರಾಧಿಗಳನ್ನು ಪತ್ತೆ ಮಾಡಿಲ್ಲ. ಅನೇಕ ಪ್ರಕರಣಗಳಲ್ಲಿ ದೂರನ್ನೇ ಸ್ವೀಕರಿಸಿಲ್ಲ. ಇನ್ನು ಕೆಲವಲ್ಲಿ ದೂರು ಸ್ವೀಕರಿಸಿದ್ದರೂ ತನಿಖೆ ನಡೆದಿಲ್ಲ. ನೂರಾರು ಸಾವುಗಳನ್ನು ಪತ್ತೆಯಾಗದ ಪ್ರಕರಣಗಳು ಎಂದು ತನಿಖೆ ಮೀಸಲಾದ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಎಸಗಿರುವ ತನಿಖಾಧಿಕಾರಿಗಳ ಮತ್ತು ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದ್ರು ಸರ್ಕಾರ ಅದನ್ನು ಪಾಲಿಸಿಲ್ಲ. ಆತ್ಮಹತ್ಯೆ, ಅಸಹಜ ಸಾವು, ಗುರುತು ಪತ್ತೆಯಾಗದ ಸಾವು ಎಂಬೆಲ್ಲ ಹೆಸರುಗಳಲ್ಲಿ ಈ ಪ್ರದೇಶವೊಂದರಲ್ಲೇ 500ಕ್ಕೂ ಹೆಚ್ಚು ಅನುಮಾನಾಸ್ಪದ ಸಾವುಗಳು ಕನ್ನಡ ನಾಡಿನ ಆತ್ಮಸಾಕ್ಷಿಯನ್ನು ಕೆಣಕುತ್ತಿವೆ. ಒಂದು ಸಣ್ಣ ಪ್ರದೇಶದಲ್ಲಿ ಸಂಭವಿಸುವ ನೂರಾರು ಸಾವುಗಳ ಬಗ್ಗೆ ಯಾವ ಸರ್ಕಾರವೂ ಎಚ್ಚೆತ್ತುಕೊಳ್ಳದಿರುವುದು ಸರ್ಕಾರ. ಕೊಂದವರು ಯಾರು ಅನ್ನುವಂತ ಅಭಿಯಾನವನ್ನ ನಾವು ಇಡೀ ಜಿಲ್ಲೆಯಾದ್ಯಂತ ಮಾಡಿದ್ವಿ. ಅದರಲ್ಲಿ ನಮ್ಮ ಮುಖ್ಯವಾಗಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಆಮೇಲೆ ಎಲ್ಲ ಪ್ರತಿಯೊಬ್ಬ ಸಾರ್ವಜನಿಕರು, ಯುವಕರು, ಯುವತಿಯರು ಎಲ್ಲರೂ ಕೂಡ ಸಹಕರಿಸಿ ಆ ಸಹಿಯನ್ನ ಹಾಕಿರ್ತಾರೆ. ಇದು ನಮ್ಮ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಕೊಂದವರು ಯಾರು ಅನ್ನುವಂಥ ಸಹಿ ಸಂಗ್ರಹವನ್ನು ಮಾಡಿದ್ವಿ. ಹಾಗಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಮನವಿಯನ್ನ ಕೊಟ್ಟಿದ್ವಿ. ಹಾಗೇನೆ ಇವ್ರನ್ನು ನೋಡಿದ್ದಿಲ್ಲ ನಾವು, ಇವತ್ತು ನೋಡಿ ತುಂಬಾ ಖುಷಿ ಆಯ್ತು. ಪಾಪ ಇವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಾರು ವೇದವಲ್ಲಿ ಅವರ ಬ್ರದರ್ ಇವರು. ಹಾಗಾಗಿ ಎಲ್ಲರಿಗೂ ಕೂಡ ಯಾರು ಸೌಜನ್ಯ ಆಗಿರ್ಬೋದು, ವೇದವಲ್ಲಿ, ಪದ್ಮಲತಾ ಮತ್ತು ಆನೆ ಮಾವತ ನಾರಾಯಣ ಇವರೆಲ್ಲರಿಗೂ ಕೂಡ ನ್ಯಾಯ ಸಿಗ್ಬೇಕು ಅಂತೇಳಿ SIT ತನಿಖೆಯಲ್ಲಿ ಕೂಡ ನಮ್ಮ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಪತ್ರ ಬರೆದಿರುವಂತದ್ದು. ಅವರಿಗೂ ಕೂಡ ನಾವು ಮಹಿಳಾ ಆಯೋಗದೊಂದಿಗೆ ಕರ್ನಾಟಕ ಮಹಿಳಾ ಆಯೋಗದೊಂದಿಗೆ ನಾವು ಜನವಾದಿ ಮಹಿಳಾ ಸಂಘಟನೆಯವರು ಕೂಡ ತುಂಬಾ ಇಡೀ ಕರ್ನಾಟಕದಾದ್ಯಂತ ಅವ್ರ ಜೊತೆಯಲ್ಲಿ ಇದ್ದೇವೆ ಅಂತೇಳಿ ಇಷ್ಟ ಹೇಳಿ ನನ್ನ ಮಾತು.
ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇವತ್ತು ನಾವು ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇದ್ದೀವಿ. ಯಾಕೆ ಅಂತ ಕೇಳಿದ್ರೆ, ನಮ್ಮ ವಿಜಯನಗರ ಜಿಲ್ಲಾಧಿಕಾರಿಗಳು ಏನಿದ್ದಾರೆ, ಇವರು ಸರ್ಕಾರದ ಪ್ರತಿನಿಧಿ. ಇವರು ಈ ಪ್ರತಿನಿಧಿಯ ಮುಖಾಂತರವಾಗಿ ನಾವು ಮುಖ್ಯಮಂತ್ರಿಗಳಿಗೆ ಒಂದು ಒತ್ತಾಯ ಮಾಡ್ಲಿಕ್ಕೆ ಒಂದು ಮನವಿಯನ್ನ, ಒಂದು ಆಗ್ರಹ ಪತ್ರವನ್ನ ನಾವು ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಇವತ್ತು ಇತಿಹಾಸ ಕಂಡು ಕೇಳಿರುವಂತಹ ಒಂದು ಘಟನೆ ಏನಿದೆ ಅದು ಧರ್ಮಸ್ಥಳದ ಘಟನೆ. ಇದು ಬರೀ ಒಂದು ಟ್ರೆಂಡಿಂಗ್ ಅಂತ ನಾವು ಕರಿಬಾರದು. ಆಕ್ಚುಲಿ ಇದು ನೈಜವಾದಂತಹ ಈ ಘಟನೆಗಳು ಏನಿದ್ದಾವೆ ಇವೆಲ್ಲವೂ ಕೂಡ ಇನ್ನ ತನಿಖೆ ಆಗ್ಬೇಕು ಎನ್ನುವಂತಹದ್ದು ನಮ್ಮ ಒತ್ತಾಯ ಆಗಿದೆ. ಯಾಕೆ ಅಂತಂದ್ರೆ ಈಗ ನೋಡಿ, ಹಲವಾರು ದಶಕಗಳಿಂದ ಏನಿದೆ, ಹಲವಾರು ದಶಕಗಳಿಂದ ಇವತ್ತು ನಾಪತ್ತೆ ಪ್ರಕರಣಗಳಾಗಿರ್ಬೋದು, ಅತ್ಯಾಚಾರದ ಪ್ರಕರಣಗಳಾಗಿರ್ಬೋದು, ಕೊಲೆ ಪ್ರಕರಣಗಳಾಗಿರ್ಬೋದು, ಇವೆಲ್ಲವೂ ಕೂಡ ಈಗಿನ ಧರ್ಮಸ್ಥಳದಂತಹ ಒಂದು ಪ್ರದೇಶದಲ್ಲಿ 1972, 82ರಿಂದ 2025ರವರೆಗೂ ಕೂಡ ಯಾವ ಒಂದು ಕೇಸ್ ಕೂಡ ಪತ್ತೆ ಆಗಿಲ್ಲ. ಪತ್ತೆಯಾಗದ ಪ್ರಕರಣ ಅಂತೇಳಿ ಇವತ್ತು ಸಿ ರಿಪೋರ್ಟ್ ಹಾಕ್ತಾರೆ. ಯಾಕೆ ಪತ್ತೆಯಾಗದ ಪ್ರಕರಣ? ಹೊರಗಡೆ ಏನಾದ್ರೂ ಎಲ್ಲೋ ಒಂದು ಕೊಲೆ ಆದ್ರೆ 24 ಗಂಟೆ ಒಳಗಡೆನೆ ಅವ್ರನ್ನ ಹಿಡಿದು ಹಾಕುವಂತಹ ಕಾಲಘಟ್ಟದಲ್ಲಿ, ಅಂತಹ ಪ್ರೊಫೆಷನಲ್ಸ್ ಇರುವಂತಹ ಕಾಲಘಟ್ಟದಲ್ಲಿ ಧರ್ಮಸ್ಥಳದಲ್ಲಿ ಮಾತ್ರ ಇವತ್ತು ಎಲ್ಲವೂ ಕೂಡ ಸಿ ರಿಪೋರ್ಟ್ ಪತ್ತೆಯಾಗದ ಪ್ರಕರಣಗಳಾಗಿದ್ದಾವೆ. ಯಾಕೆ ಪತ್ತೆಯಾಗದ ಪ್ರಕರಣಗಳಾಗಿದ್ದಾವೆ ಅಂದ್ರೆ ಕೊಂದವರು ಯಾರು? ಹಾಗಾದ್ರೆ ಅಂತಹ ಪ್ರಭಾವಿಗಳು ಯಾರು? ಸಿಬಿಐ ತನಿಖೆ ಬಂದ್ರು ಕೂಡ ಸಿಒಡಿ ತನಿಖೆ ಆದ್ರೂ ಕೂಡ ಇದುವರೆಗೂ ಕೂಡ ಪತ್ತೆಯಾಗದ ಪ್ರಕರಣಗಳು ಯಾಕೆ ಆಗ್ತಾ ಇದ್ದಾವೆ? ಅಂತಹ ಗಂಡಸರು ಯಾರು ಇಲ್ವಾ ಕಂಡುಹಿಡಿತಕ್ಕಂಥವ್ರು, ಅಥವಾ ನೀವು ಪ್ರಭಾವಕ್ಕೊಳಗಾಗಿದ್ದೀರಾ ಎನ್ನುವಂತಹದ್ದು ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇರತಕ್ಕಂತಹ ಪ್ರಶ್ನೆ ಇದು. ಬಂಧುಗಳೇ, ತಾವು ಗಮನಿಸಿರಬಹುದು, ಈಗ ಸೌಜನ್ಯ ಎನ್ನತಕ್ಕಂತಹ ಏನು ಒಂದು ಹೆಣ್ಣು ಮಗಳಿದ್ರು, 13 ವರ್ಷ ಆಯಿತು ಇವತ್ತಿಗೆ ಅವರು ಹೂ ಕಿಲ್ಡ್ ಇನ್ ಧರ್ಮಸ್ಥಳ ಒಂದು ವುಮೆನ್ ಅನ್ನ ಕೊಂದವರು ಯಾರು ಅಂತೇಳಿ ಇದುವರೆಗೂ ಕೂಡ ಇನ್ನ ಗೊತ್ತಾಗಿಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಇನ್ನ ಪತ್ತೆ ಆಗ್ಬೇಕು. ಈಗ ಆಲ್ರೆಡಿ ಈಗ ನಾವು ಗಮನಿಸ್ತಾ ಹೋದ್ರೆ ಹಿಂದೆ ಏನು ವೇದಾವಲ್ಲಿ ಏನಿದ್ರು ಅವರ ಬ್ರದರ್ ಕೂಡ ಇಲ್ಲೇ ಇದ್ದಾರೆ, ನಮ್ ಜೊತೆಗೆ ಇದ್ದಾರೆ. ವೇದಾವಲಿ ಅವರ ಬ್ರದರ್ ಕೂಡ ನಮ್ ಜೊತೆಗೆ ಇದ್ದಾರೆ ಇವತ್ತು, ತಾಳೂರು ವೀರಭದ್ರಪ್ಪ ಅಂತೇಳಿ. ಅವರ ವೇದಾವಲ್ಲಿಯಿಂದ ಹಿಡಿದು ವೇದಾವಲ್ಲಿ, ಪದ್ಮಲತಾ, ಯಮುನಾ, ನಾರಾಯಣ ಮತ್ತು ಸೌಜನ್ಯ ಸೇರಿದಂತೆ ಹಲವಾರು ಪ್ರಕರಣಗಳು ಏನಿದ್ದಾವೆ ಎಲ್ಲವೂ ಕೂಡ ಇನ್ನ ಪತ್ತೆಯಾಗದ ಪ್ರಕರಣಗಳಾಗಿ ಹಾಗೆಯೇ ಉಳಿದು ಬಿಟ್ಟಿದ್ದಾವೆ. ಈಗ ಸೌಜನ್ಯ ವಿಷಯದಲ್ಲಿ ಜಡ್ಜ್ ನೀಟಾಗಿ ಬರೆದಿದ್ದಾರೆ, absolutely there is no evidence, Connect with accused with crime ಅಂತೇಳಿ. ಅಂದ್ರೆ ಈ ಆರೋಪಿ ಏನಿದ್ದಾನೆ ಇದಕ್ಕೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಕನೆಕ್ಟೇ ಆಗಲ್ಲ ಅಂತೇಳಿ ಬರೆದಿಲ್ಲ. ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ, ನೋ ಎವಿಡೆನ್ಸ್ ಅಂತ ಬರೆದು ಬಿಟ್ಟಿದ್ದಾರೆ. ಲ್ಯಾಕ್ ಆಫ್ ಎವಿಡೆನ್ಸ್ ಬೇರೆ. ಇವರೆಲ್ಲ ಮಾಧ್ಯಮಗಳಲ್ಲಿ ಸುಳ್ಳು ಸುಳ್ಳು ಪುಂಗಿಗಳನ್ನ ಊತ ಇವ್ರು ಏನ್ ಪ್ಯಾಕೇಜ್ ಹೋಗಿದೆ ಇವರಿಗೆ, ಯಾಕಂದ್ರೆ ಸುಳ್ಳು ಸುಳ್ಳು ಸುದ್ದಿ ಹೋಗ ಯಾರು ಕೊಡೋದಿಲ್ಲ. ಅಲ್ಲಿಂದ ಆ ಘಟನೆಗಳಾಯ್ತು. ಆಮೇಲೆ ಏನ್ ಬಂದ, ಒಬ್ಬ ಚಿನ್ನಯ್ಯ ಅಂತೇಳಿ ಒಬ್ಬ ಮುಸುಕುದಾರಿ ಬಂದ. ಆ ಚಿನ್ನಯ್ಯ ಮುಸುಕುದಾರಿ ಏನ್ ಬಂದ, ಆವಾಗ ಕೆಲವೊಂದಿಷ್ಟು ಘಟನೆಗಳು ಎಲ್ಲ ನಡೆದು, ಅದಾದ ನಂತರವಾಗಿ ಆತ ಏನು ಉಲ್ಟಾ ಹೇಳ್ದ ಅಂತಕ್ಕಂತ ಒಂದು ಪ್ರಕರಣಗಳೆಲ್ಲವೂ ಆಯಿತು. ಅದಾದ ಮೇಲೆ ಒಂದಿಷ್ಟು ಸುಳ್ಳು ಸುದ್ದಿಗಳನ್ನ ಏನು ಮಾಧ್ಯಮಗಳು ಬಿತ್ತರಿಸ್ತಕ್ಕಂತ ಕೆಲಸಗಳನ್ನು ಮಾಡಿದ್ವು. ಯಾವ ಮಾಧ್ಯಮಗಳಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ದೊಡ್ಡ ದೊಡ್ಡ ಮಾಧ್ಯಮಗಳು ಏನಿದ್ದಾವೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಆ ಕೆಲಸಗಳನ್ನು ಮಾಡಿದ್ವು. ಆದ್ರೆ ಈಗ ಏನು ಬರ್ತಕ್ಕಂತಹ ಯೂಟ್ಯೂಬ್ ಮಾಧ್ಯಮಗಳು ಏನಿದ್ದಾವೆ, ಸಣ್ಣ ಪುಟ್ಟ ಮಾಧ್ಯಮಗಳು ಏನಿದ್ದಾವೆ, ಇವರುಗಳೇ ಇವತ್ತು ಸತ್ಯವನ್ನ ಬಿತ್ತರಿಸ್ತಾ ಇದ್ದಾವೆ. ಸತ್ಯವನ್ನ ಬಿತ್ತರಿಸ್ತಕ್ಕಂತಹ ಕೆಲಸಗಳನ್ನ ಈ ಯೂಟ್ಯೂಬ್ ಮಾಧ್ಯಮಗಳು, ಸಣ್ಣ ಪುಟ್ಟ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಆದ್ರೆ ಪ್ಯಾಕೇಜ್, ಇಂತಿಷ್ಟು ಪ್ಯಾಕೇಜ್ ನೀವು, ಯಾಕಂದ್ರೆ ನಿನ್ನೆ SIT ಕೋರ್ಟ್ಗೆ ವರದಿ ಸಲ್ಲಿಕೆ ಆಯ್ತು. ಅವ್ರಿನ್ನ ಚಾ ಕುಡ್ದಿನ್ನ, SIT ಪೊಲೀಸರು ಚಾ ಕುಡ್ದಿನ್ನ, ಇನ್ನು ಹೊರಗಡೆ ಬಂದಿನ್ನ ಚಾ ಕುಡ್ದಿಲ್ಲ. ಆಲ್ರೆಡಿ 3923 ಪುಟ ಓದಿದಂಗೆ ಜಡ್ಜು ಕೂಡ ಇನ್ನ ಕೂಲಂಕುಷವಾಗಿ ಇನ್ನ ಓದೇ ಇಲ್ಲ, ಇನ್ನು ಏನು ಓದೇ ಇಲ್ಲ. ಆಲ್ರೆಡಿ ಇವ್ರು ಆಲ್ರೆಡಿ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಇದು ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ. ಅವ್ರು ಇನ್ನ ಹೊರಗಡೆ ಇನ್ನ ಕೊಟ್ಟು, ಸ್ವಾಮಿ ತಗೊಳ್ರಿ ಇದು ವರದಿ ಅಂತೇಳಿ ಹಿಂಗ್ ಕೊಟ್ಟಿನ ಇನ್ನ ಬಂದ್ ಹೊರಗಿನ ಚಾ ಕುಡ್ದಿಲ್ಲ. ಅಲ್ಲ ಸ್ಟಾರ್ಟ್ ಸುವರ್ಣ ನ್ಯೂಸ್, ರಿಪಬ್ಲಿಕ್ ಕನ್ನಡ ಅಲ್ಲ ಸ್ಟಾರ್ಟ್, ಇವ್ರು ಹಿಂಗ ಇವ್ರು ಹಿಂಗೆ ಇವ್ರು ಚಾರ್ಜ್ ಶೀಟ್ ಸಲ್ಲಿಕೆ ಅಂತ ಹೇಳಿ ಹೇಳ್ಬಿಟ್ರು. ಒಂದು ಸ್ಪಷ್ಟವಾಗಿ ಕಾನೂನು ಗೊತ್ತಿದ್ದವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ, ನಿನ್ನೆ ಕೊಟ್ಟಿರ್ತಕ್ಕಂಥದ್ದು SIT ಕೋರ್ಟಿಗೆ ಕೊಟ್ಟಿರ್ತಕ್ಕಂತಹದ್ದು ಚಾರ್ಜ್ ಶೀಟ್ ಅಲ್ಲ, ವೆರಿ ಕ್ಲಿಯರ್, ಚಾರ್ಜ್ ಶೀಟ್ ಅಲ್ಲ. ಅದು ಮಧ್ಯಂತರ ವರದಿ ಕೂಡ ಅಲ್ಲ, ಮಧ್ಯಂತರ ಚಾರ್ಜ್ ಶೀಟ್ ಕೂಡ ಅಲ್ಲ. ಅದು ಚಿನ್ನಯ್ಯ ಏನೋ ದೂರು ಕೊಟ್ಟಿರ್ತಾನೆ, ಆ ಒಂದು ರಿಪೋರ್ಟ್ ಅನ್ನ ವರದಿಯನ್ನ ಸಲ್ಲಿಸಿದೆ. ಅದ್ರ ಜೊತೆಗೇನೆ ಒಂದಿಷ್ಟು ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ. ಈ ತರದ ನಾವು ತನಿಖೆ ಮಾಡ್ತಾ ಇದ್ದೀವಿ, ಇನ್ನ ಒಂದಿಷ್ಟು ಮಾಡೋದಿದೆ ಅನ್ನುವಂತಹದ್ದನ್ನ ಅವ್ರು ಹೇಳಿರ್ತಾರೆ. ಒಂದು ರಿಪೋರ್ಟ್ ವರದಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಸುಳ್ಳು ಮಾಧ್ಯಮಗಳು ಏನಿದ್ದಾವೆ, ಇದು ಒಂದು ಸೌಜನ್ಯ ಅಂತಕ್ಕಂಥದ್ದು ಒಂದು ಶಕ್ತಿ, ಎಲ್ಲರೂ ಬಂಡವಾಳನು ಬಯಲು ಮಾಡ್ತಾ ಇದೆ. ಪ್ರತಿಯೊಂದು ಮನೆಗೂ ಕೂಡ ಈಗಿನ ಹೋರಾಟಗಾರರನ್ನು ಸೃಷ್ಟಿ ಮಾಡ್ತಾ ಇದ್ದಾಳೆ. ತದನಂತರವಾಗಿ ಪ್ರತಿಯೊಂದು ಈ ಮಾಧ್ಯಮಗಳು, ಸುಳ್ಳು ಮಾಧ್ಯಮಗಳ ಬಣ್ಣ ಕೂಡ ಈಗಿನ ಬಯಲಾಗ್ತಾ ಇದೆ.
ಇದು ನಿನ್ನೆ ನಡೆದ ಘಟನೆ ಅಲ್ಲ, 13 ವರ್ಷದ ಹಿಂದೆ ನಡೆದ ಘಟನೆ.
ನಿನ್ನೆ ಮೊನ್ನೆ ನಡೆದ ಘಟನೆ ಅಲ್ಲ, 13 ವರ್ಷದ ಹಿಂದೆ ಆದ್ರೆ ಇವತ್ತಿಗೂ ಜೀವಂತವಾಗಿದೆ.
ಆದ್ರೆ ಇವತ್ತಿಗೂ ಜೀವಂತವಾಗಿದೆ.
ಸೌಜನ್ಯ ನ್ಯಾಯಕ್ಕಾಗಿ ಕಾದು ಕೂತಿಲ್ಲ.
ಸೌಜನ್ಯ ನ್ಯಾಯಕ್ಕಾಗಿ ಕಾದು ನನಗೆ ನ್ಯಾಯ ಸಿಗ್ಲಿಲ್ಲ, ಆದ್ರೆ ನನ್ನಂತ ಹೆಣ್ಣು ನನಗಾದಂತ ಪರಿಸ್ಥಿತಿ ಯಾವ ಹೆಣ್ಣು ಮಕ್ಕಳಿಗೂ ಬರಬಾರ್ದು ಕಾದು ಕಾದು ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಲು ಶಕ್ತಿ ದೇವತೆಯಾಗಿ ಕೂತ್ಕೊಂಡಿದ್ದಾಳೆ.
ನನಗೆ ನ್ಯಾಯ ಸಿಗ್ಲಿಲ್ಲ, ಆದ್ರೆ ಹೆಣ್ಣು ಮಕ್ಕಳಿಗೆ ನನಗಾದಂತ ಪರಿಸ್ಥಿತಿ ಯಾವ ಹೆಣ್ಣು ಮಕ್ಕಳಿಗೂ ಬರಬಾರ್ದು ಅಂತ ಹೇಳಿ ಕೂತಿದ್ದಾಳೆ. ಧಾರ್ಮಿಕ ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಲು ಶಕ್ತಿ ದೇವತೆಯಾಗಿ ಕೂತ್ಕೊಂಡಿದ್ದಾಳೆ.
ಇವತ್ತು ಸೌಜನ್ಯ ಸಾಮಾನ್ಯ ಹೆಣ್ಣಲ್ಲ, ಅವಳೊಬ್ಳು ದೇವತೆ ದೇವತೆ.
ಇವತ್ತು ಸೌಜನ್ಯ ಸಾಮಾನ್ಯ ಹೆಣ್ಣಲ್ಲ,
ಖಂಡಿತ ಖಂಡಿತ ಸೌಜನ್ಯ ಮುಂದೊಂದು ದಿವಸ ಸೌಜನ್ಯಳ ಸನ್ನಿಧಿ ಆಗೆ ಅತ್ಯಾಚಾರಿಗಳನ್ನ ಸಂಹಾರ ಮಾಡೇ ಸೌಜನ್ಯ ಪರ ವರ್ಷದಿಂದ ನಿರಂತರ ಹೋರಾಟ ಮಹೇಶ್ ಶೆಟ್ಟರ್ ಜೊತೆ, ಗಿರೀಶ್ ಮಟ್ಟಣ್ಣವರ್, ಸೌಜನ್ಯ ಪರ ಹೋರಾಟ ಯಾರ್ಯಾರಿದ್ದಾರೆ, ನಿಷ್ಠಾವಂತರ ಸೌಜನ್ಯ ನಿಂತ್ಕೊಂಡಿದ್ದಾಳೆ, ಕಾಪಾಡ್ತಾಳೆ, ರಕ್ಷಣೆ.
ಇವತ್ತು ಸೌಜನ್ಯ ಸ್ಥಳ ಮುಂದೊಂದು ಸೌಜನ್ಯಳ ಸನ್ನಿಧಿ ಆಗೆ ಆಗುತ್ತೆ. ಅತ್ಯಾಚಾರಿಗಳನ್ನ ಸಂಹಾರ ಮಾಡ್ತಾರೆ. ಸೌಜನ್ಯ 13 ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇರುವ ಮಹೇಶ್ ಜೊತೆ, ಗಿರೀಶ್ ಸೌಜನ್ಯ ಪರ ಹೋರಾಟ ಯಾರ್ಯಾರಿದ್ದಾರೆ, ನಿಷ್ಠಾವಂತರ ಸೌಜನ್ಯ ನಿಂತ್ಕೊಂಡಿದ್ದಾಳೆ, ರಕ್ಷಣೆ ರಕ್ಷಣೆ.
Justice Soujanya.
Justice Soujanya.